ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳು. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಗುರು ದೇವತಾ ಅನುಗ್ರಹದಿಂದ ಕಾರ್ಯಸಿದ್ಧಿ, ಹಿರಿಯರ ಆರೋಗ್ಯ ಉತ್ತಮವಾಗಿರುತ್ತದೆ, ಪಾಲುದಾರಿಕಾ ವ್ಯವಹಾರ ಸುಗಮ, ದೂರದ ಬಂಧುಗಳ ಆಗಮನ, ವಿದ್ಯಾರ್ಥಿಗಳು ಏಕಾಗ್ರತೆಗೆ ಪ್ರಯತ್ನಿಸಲು ಸಕಾಲ. ವೃಷಭ ರಾಶಿ. ಉದ್ಯೋಗ ಮತ್ತು ವ್ಯವಹಾರಗಳಲ್ಲಿ ನಿಧಾನ, ಆದರೆ ಸ್ಥಿರವಾದ ಪ್ರಗತಿ. ಮಿತ್ರರೊಡನೆ ಮನಸ್ತಾಪಕ್ಕೆ ಎಡೆಗೊಡಬೇಡಿ. ವೃತ್ತಿ ಸಂಬಂಧ ಸಣ್ಣ ಪ್ರವಾಸ ಸಂಭವ. ಮನೆಯಲ್ಲಿ ಅನುಕೂಲದ ವಾತಾವರಣ, ಮಕ್ಕಳ ವ್ಯಾಸಂಗದಲ್ಲಿ ಪ್ರಗತಿ. ಮಿಥುನ ರಾಶಿ. ಆರೋಗ್ಯದ ಕಡೆಗೆ ಗಮನ ಇರಲಿ, ಕಾರ್ಯ ಮುಗಿಸಲು ಆತುರ ಬೇಡ. ಕಿರಿಯರ ಭವಿಷ್ಯದ ಚಿಂತನೆ, ಸಣ್ಣ ಉದ್ಯಮಿಗಳಿಗೆ ಪೂರಕ ವಾತಾವರಣ. ಅವಿವಾಹಿತರಿಗೆ ವಿವಾಹದ ಯೋಗ ಸನ್ನಿಹಿತ. ಕಟಕ ರಾಶಿ. ವೃತ್ತಿಪರ ಕಲಾವಿದರಿಗೆ ಸಿಹಿ ಸುದ್ದಿ, ಉದ್ಯೋಗ ವ್ಯವಹಾರ ರಂಗದಲ್ಲಿ ಹೊಸ ಸಾಧ್ಯತೆ, ಗೃಹಿಣಿಯರಿಗೆ ಮನೋಲ್ಲಾಸ, ಆರೋಗ್ಯದ ಕಡೆ ಗಮನ ಹರಿಸಿ, ಶುಭ ಕಾರ್ಯದ ನಿಮಿತ್ತ ಪ್ರಯಾಣ. ಸಿಂಹರಾಶಿ. ವ್ಯವಹಾರದ ಕ್ಷೇತ್ರದಲ್ಲಿ ಪ್ರಗತಿ, ನಿರಂತರ ಶ್ರಮದಿಂದ ಆಯಾಸ. ಕೃಷಿ ಕ್ಷೇತ್ರದಲ್ಲಿ ಆಸಕ್ತರಿಗೆ ಶುಭ ಸಮಾಚಾರ. ಗೃಹಿಣಿಯರ ಆರೋಗ್ಯ ಗಮನಿಸಿಕೊಳ್ಳಿ. ಅಧ್ಯಾಪನಾ ವೃತ್ತಿಯವರಿಗೆ ಕಠಿಣ ಶ್ರಮ. ಹಣಕಾಸಿನ ಬಗ್ಗೆ ಜಾಗ್ರತೆ ವಹಿಸಿ. ಕನ್ಯಾ ರಾಶಿ. ಉದ್ಯೋಗ ಮತ್ತು ವ್ಯವಹಾರಗಳಲ್ಲಿ ಸ್ಥಿರ ವಾತಾವರಣ, ವಿಳಂಬಿತ ಕಾರ್ಯಗಳು ಪೂರ್ಣಗೊಳ್ಳುವ ಸಮಯ. ಧ್ಯಾನ ಮುಖ್ಯವಾಗಿ. ಉತ್ತಮ ಯೋಗ ದಿನ. ಧಾನ್ಯ ವ್ಯಾಪಾರಿಗಳಿಗೆ ಲಾಭ. ಮನೆಯಲ್ಲಿ ಲವಲವಿಕೆಯ ವಾತಾವರಣ, ಶುಭ ಸುದ್ದಿ ಬರುವ ಸೂಚನೆ. ತುಲಾರಾಶಿ. ಅಧಿಕಾರಿ ವರ್ಗಕ್ಕೆ ಹೆಚ್ಚು ಹೊಣೆಗಾರಿಕೆ, ಬಹುದಿನದ ಅಪೇಕ್ಷೆಯೊಂದು ಕೈಗೂಡುವ ಆನಂದ. ಬೆಲೆ ಬಾಳುವ ವಸ್ತುವೊಂದು ಕೈತಪ್ಪಿ ಹೋಗುವ ಸಂಭವ ಇದೆ, ಜಾಗ್ರತೆ ವಹಿಸಿ. ತೃಪ್ತಿಯಿಂದ ಕಾಲ್ಚಾಚಿ ಕೂರುವ ಸಮಯ ಅಲ್ಲ. ವೃಶ್ಚಿಕ ರಾಶಿ. ಅನ್ಯಾಯಕ್ಕೆ ಪ್ರತಿ ಅನ್ಯಾಯ ಬೇಡ. ತಾಳ್ಮೆಯಿಂದ ಹಿರಿಯರ ಒಲವು, ಪ್ರೋತ್ಸಾಹ ಲಭ್ಯ. ದಕ್ಷಿಣ ದಿಕ್ಕಿನಲ್ಲಿ ಪ್ರಯಾಣ ಸಂಭವ. ಹಿರಿಯರ ಆರೋಗ್ಯ ಉತ್ತಮ. ಅವಶ್ಯಕತೆಗೆ ಸರಿಯಾಗಿ ನೆರೆಯವರ ಸಹಕಾರ. ಧನುರಾಶಿ. ಅನಿರೀಕ್ಷಿತ ಧನದ ಆಗಮನ, ದಾಂಪತ್ಯ ಜೀವನದಲ್ಲಿ ತೃಪ್ತಿ, ಹಿರಿಯರ ಅಪೇಕ್ಷೆ ಅರಿತು ನಡೆಯೋದ್ರಿಂದ ಶ್ರೇಯಸ್ಸು. ಅವಿವಾಹಿತರಿಗೆ ವಿವಾಹದ ಯೋಗ. ಮಕ್ಕಳ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಿದ್ರೆ ಉತ್ತಮ. ಮಕರ ರಾಶಿ. ನೂತನ ವಸ್ತು ಖರೀದಿ ಯೋಚನೆ, ಹೊಸ ಅವಕಾಶಗಳ ಶೋಧನೆ, ಸಹೋದ್ಯೋಗಿಗಳಿಂದ ಸಹಕಾರ, ಸಾಂಸಾರಿಕ ಬಿಕ್ಕಟ್ಟು ದೂರ, ಹಿರಿಯರು, ಗೃಹಿಣಿಯರ, ಮಕ್ಕಳ ಆರೋಗ್ಯ ಸ್ಥಿರ, ವ್ಯವಹಾರ ಸಂಬಂಧ, ದಕ್ಷಿಣಕ್ಕೆ ಪ್ರಯಾಣ. ಕುಂಭರಾಶಿ. ಸಂಚಿತ ಧನ ಸದ್ವಿನಿಯೋಗ, ಸಮಾಜದಲ್ಲಿ ಗೌರವ ವೃದ್ಧಿ, ವೃತ್ತಿಪರರಿಗೆ ಸಾಮಾಜಿಕರ ಶ್ಲಾಘನೆ, ಅನಾರೋಗ್ಯದ ನಿಮಿತ್ತ ವೈದ್ಯರ ಭೇಟಿ ಸಂಭವ, ಮಾನಸಿಕ ದುಗುಡ ದೂರ, ದೂರದ ಬಂಧುಗಳ ಆಗಮನ. ಕೊನೆಯದಾಗಿ ಮೀನರಾಶಿ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ತೃಪ್ತಿ, ಹಣಕಾಸು ವ್ಯವಹಾರ ಸ್ಥಿರ, ಹಳೆಯ ಗೆಳೆಯರ ಭೇಟಿ, ಗೃಹೋಪಯೋಗಿ ಸಾಮಗ್ರಿ ಖರೀದಿ, ಹಿತ ಶತ್ರುಗಳ ಬಗ್ಗೆ ಜಾಗರೂಕರಾಗಿರಿ, ದುರ್ಗಾ ದೇವಿಯನ್ನ ಆರಾಧಿಸಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.